ಅತ್ತಿ, ನಿಮ್ಮ ಪೂಜೆ ಆಗಿತ್ತಂದ್ರೆ ಜರ ಕಡ್ಡಿ ಪಟ್ಟಣ ತಂದ್ಕೊಡ್ರಿ, ಆ, ಜರ ಇಲ್ಲಿ ಗ್ಯಾಸ್ ಹಚ್ಚಿಗೆ ಬೇಕಾಗ್ಯದ.
ಪೂಜೆ ಅಂತೂ ಆಯ್ತು. ನಮ್ಮ ಅತ್ತಿಗೆಮ್ಮಗೆ ಏನೋ ಕಡ್ಡಿ ಪಟ್ಟಣ ಬೇಕಾಗ್ಯದತ್ತ. ನಮ್ಮ ಅತ್ತಿಗೆಮ್ಮ ದಿನ ನಮ್ಮವ್ವೇ ಪೂಜೆ ಮಾಡ್ತಿಳಲ್ಲ, ಅದಕ್ಕೆ ನಮ್ಮವ್ವೇ ಪೂಜೆ ಮಾಡ್ಲಾಗತ್ತ ಅಂತ ತಿಳ್ಕೊಂಡಾಳ. ತಡಿ, ಆ ಕಡ್ಡಿ ಪಟ್ಟಣ ಸಂಗಟ ಹಂಗೆ ಅತ್ತಿಗೆಮ್ಮಗೆ ಇಟ್ಟು ಒಯ್ದ ಆರತಿ ಕೊಡಮ್. ಆಕಿನೂ ಪಾಪ ಇಟ್ಟು ಆರತಿ ತಗೋತ.
ನಾನೇ ಹೊಂಟೀನಿ ಬಿಡ್ರಿ ಅತ್ತಿ. ಪೂಜಾ, ನೀ ಏನ್ ಮಾಡ್ಲಾಕತ್ತಿದಿ ಇಲ್ಲಿ ದೇವ್ರ ಕೋಣೆಗ? ಅತ್ತಿಯರೆಲ್ಲರ?
ಇಲ್ಲ ಅತ್ತಿಗೆಮ್ಮ, ಅವ್ವ ಇನ್ನ ಎದ್ದೇ ಇಲ್ಲ ಇವತ್ತ, ಯಾಕೇನೋ ಇನ್ನ ಮಕ್ಕೊಂಡಾಳ. ಆ, ನಾನೇ ಇವತ್ತು ಜರ ಜಲ್ದಿ ಎಚ್ಚರಾಗಿದ್ದ, ಮತ್ತೆ ಎದ್ದೇನು ಮಾಡ್ಲಿ ಅಂತ ಹೇಳಿ ಅನ್ಕೊಳತ್ತಿದ. ಪೂಜೆ ಮಾಡಿದ್ರೆ ಆಯ್ತು ಅಂತ ಹೇಳಿ ಜಳಕ ಅದು ಮಾಡಿ ಈಗ ಪೂಜೆ ಮಾಡಿ ನೋಡ್ರಿ. ಆರತಿ ತಗೋರಿ ಅತ್ತಿಗೆಮ್ಮ.
ನೋಡ್ ಪೂಜಾ, ಈಗ ನಾನು ನಿನಗೆ ಏನಾರ ಅನ್ನೋದು ಹೆಂಗಾರ ಆಯ್ತು, ಅಲ್ಲಿ ನಿಮ್ಮ ಅಣ್ಣನ ದೃಷ್ಟಿನಾಗೂ ಕೆಟ್ಟಕತ್ತೀನಿ. ಎಲ್ಲ ಅತ್ತೆರಂತರೂ ಪೂರ ನನಗೆ ಮಾತೇ ಬಿಟ್ಟಾರ ಬಿಡು, ಒಂದು ವಾರ ಆಯಿತು. ಅವ್ರ ದೃಷ್ಟಿನಾಗಂತರೂ ನಾನಂತರೂ ಲೆಕ್ಕಕ್ಕೆ ಇಲ್ದಂಗೆ ಆಗ್ಬಿಟ್ಟಿನಿ ಈ ಮನ್ಯಾಗ. ಆ, ನೀ ಮಾಡೋದು ಹಾಗೆ ಇರ್ತದ, ನೀ ಮಾಡೋದು ಯಾರಿಗೆ ಕಾಣಲ್ಲವ. ಎಟ್ಟೆ ಅಲ್ಲಿ ಮನೆ ಮಗಳಿದ್ದಲ್ಲ, ಮತ್ತು ಎಲ್ಲರೂ ದಬ್ಬಾಳಿಕೆ ಮತ್ತು ಸೊಸಿ ಮೇಲೆ ಹಾಕಿಬಿಡ್ತಾರ. ನಾನೇ ಹೊರಗಿನಕ್ಕಿಲ್ಲ, ಮತ್ತು ಹೊರಗಿನ್ಲಿಂತ ಬಂದೀನಿ, ಅದಕ್ಕೆ ಮತ್ತು ಎಲ್ಲರಿಗೆ ನಾನೇ ಕೆಟ್ಟಕ್ಕೆ ಕಾಣಿಸ್ತೀನಿ. ಮುಂದೆ ಮುಂಜಾನೆ ಮುತ್ತೈದೆ ಹೆಣ್ಮಕ್ಳು ತಲೆ ತುಂಬ ಹೂವು ಮುಡ್ಕೊಂಡು, ಹಣೆ ಮೇಲೆ ಕುಂಕುಮ ಅದು ಹಚ್ಕೊಂಡು, ಕೈ ತುಂಬ ಬಳಿ ಹಾಕೊಂಡು ಅವ್ರು ಪೂಜೆ ಮಾಡೋದಕ್ಕೆ ನೀ ಖಾಲಿ ಹಣಿ ಇಟ್ಕೊಂಡು ಕೈ ಬೋಳ್ ಇಟ್ಕೊಂಡು ಹಿಂಗೆ ಪೂಜೆ ಮಾಡಕ್ಕೆ ಎಷ್ಟು ವ್ಯತ್ಯಾಸ ಅನಿಸ್ತದ, ನೀನೇ ವಿಚಾರ ಮಾಡು. ಹಾಂ, ಆ ಮನೆ ಸುಖ ಶಾಂತಿ ನೆಮ್ಮದಿ ಇರ್ತದ ಅನಿಸ್ತದ ನಿನಗೆ? ಹಾಂ, ಅದೇ ನಾವು ಮಾಡಿದ ಪೂಜೆ ಹೆಂಗೆ ಅನಿಸ್ತದ? ಹಾಂ, ಮುತ್ತೈದರ್ ಮಾಡೋ ಪೂಜೆಕ ಮತ್ತು ನೀ ಮಾಡೋ ಪೂಜೆಕ ವ್ಯತ್ಯಾಸ ಇರ್ತದ ಇರಲ್ಲ? ಲೆಕ್ಕ ಹಾಕು ನೀನೇ. ಮುಂದೆ ಮುಂಜಾನೆ ನಾವು ಖಾಲಿ ಹಣಿ ಇದ್ದಿದ್ದು ಹೆಣ್ಮಕ್ಳಿಗೆ ನೋಡಿದ್ರೆ ಅದು ಅಪಶಕುನವ, ಅದು ನಿಮ್ಮದು ದರಿದ್ರ ಎಲ್ಲ ನಮಗೆ ಬಿಡ್ದಂಗೆ ಆಗ್ತದ ಏನು. ನನ್ನ ಲೆಕ್ಕ ಹಿಂಗೆ ನೋಡು. ಆ ಹೊಟ್ಟೆನ ನಿನಗೆ ನೀ ಹಿಂಗೆ ಅಂದ್ರೆ ತಪ್ಪು ತಿಳ್ಕೊಂಡ್ರೆ ಪರವಾಗಿಲ್ಲ ಪೂಜಾ, ನೀನು ನೀರ ನೀರಿನ ಹೇಳಗತ್ತೀನಿ ನಾನಂತರು. ಮುಂದೆ ಮುಂಜಾನೆ ನನ್ನ ಮುಂದೆ ಬರ್ಲಿಕ್ಕೆ ಹೋಗಬೇಡವ ನೀ, ಹೇಳಗತ್ತೀನಿ ನಾನಂತರು. ಅವತ್ತು ಹಿಂಗೆ ಅತ್ತೆರಿಗೆ ಈ ಮಾತು ಅಂದಿದ್ದಕ್ಕೆ ಅವ್ರು ನನಗೆ ಮಾತು ಬಿಟ್ಟಾರ. ಅವ್ರಿಗೇನು ನಾನು ಆ, ಹಿಂಗೆಲ್ಲ ಅಂದಿರಲಿಲ್ಲ ಅಷ್ಟೇ. ಪೂಜೆ ಅದು ಮಾಡಬೇಡ ಅಂತ ಹೇಳ್ರಿ. ತುಳಸಿ ಪೂಜೆ ಅದು ಯಾಕೆ ಮಾಡ್ತಾಳ, ನಾ ಮಾಡಲೇನು, ಮತ್ತೆ ಯಾಕೆ ಮಾಡ್ತಾಳ, ಅದು ಚಲೋ ಅಲ್ಲ. ಮುಂದೆ ಮುಂಜಾನೆ ನಮ್ಮ ಊರ ಕಡೆಗೆ ಹಿಂಗೆ ಖಾಲಿ ಹಣಿ ಇದ್ದವ್ರಿಗೆ ನೋಡಲ್ರಿ ಅತ್ತಿ, ಜರ ತಿಳಿಸಿ ಹೇಳ್ರಿ ನೀವೇ ಅಂತೇಳಿ ಹಿಂಗೆ ಹೇಳಿನಿ ನಾನು. ಹಾಂ, ಅವ್ರು ನೋಡಿದ್ರ ನನ್ನ ಮಗಳಿಗೆ ಹಿಂಗೆ ಅಂದಳು ಹಂಗೆ ಅಂದಳು ಅಂತ ತಿಳ್ಕೊಂಡು ಒಂದು ವಾರ ಆಯ್ತು ಮಾತು ಬಿಟ್ಟಾರ. ಹಾಂ, ಮನಿ ಸೊಸಿ ಮೇಲೆ ಹಿಂಗೆ ಮಾಡ್ಕೊತ ಕುಂತ್ರಿ ಚಂದೇನು? ಅವರು ಎಲ್ಲ ನಿನಗೆ ತಿಳಿ ಹೇಳಬೇಕು, ಅದು ಬಿಟ್ಟು ಅವ್ರಂತೂ ಹೇಳಲ್ಲ, ಇನ್ನು ಹೇಳಕ್ಕಿಗ್ನೂ ಕೆಟ್ಟಕ್ಕೆ ಮಾಡಿಬಿಡ್ತಾರ. ನೀನಾದರೂ ತಿಳ್ಕೊಬೇಕಾ ಪೂಜಾ? ಹಾಂ, ನೀನು ಹಾಗೆ ಮಾಡ್ತಂದ್ರೆ ನೀ ಅವ್ರಕ ಬಲ ಇದ್ದಿ ಬಿಡು. ನೀ ಅಂತೂ ಏನು ಸೂಕ್ಷ್ಮ ಇಲ್ಲ ಏನಿಲ್ಲ, ಏನು ತಿಳ್ಕೊಂಬಲ್ಲವ, ಎಲ್ಲ ಒಂದೇ ಮಾಡಿಬಿಡ್ತಿ ಮನ್ಯಾಗ.
ಅತ್ತಿಗೆಮ್ಮ, ಅದು ನಾ ಅಷ್ಟೊಂದು ವಿಚಾರ ಮಾಡಲಿಲ್ಲ ಅತ್ತಿಗೆಮ್ಮ. ನಾನು ಅವು ಇವತ್ತು ಎದ್ದಿದ್ದಿಲ್ಲಲ್ಲ, ದಿನ ಪೂಜೆ ಮಾಡ್ತೀವಲ್ಲ, ಅದಕ್ಕೆ ಇವತ್ತು ಯಾಕೋ ಎದ್ದಿಲ್ಲ, ನಾನೇ ಎದ್ದು ಮಾಡಿದ್ರಾಯ್ತು ಅಂಥೇಳಿ ನಾ ಮಾಡ್ಲಿಕ್ಕೆ ಬಂದ ಅತ್ತಿಗೆಮ್ಮ. ಇನ್ಮೇಲೆ ಯಾವತ್ತೂ ನಾನು ಪೂಜೆ ಕೋಣೆಗೆ ಬರಲ್ಲ ತಗೋರಿ ಅತ್ತಿಗೆಮ್ಮ. ನೀವು ಸಿಟ್ಟಾಗ್ಲಿಕ್ಕೆ ಹೋಗ್ಬೇಡ್ರಿ, ನನಗೇನು ಬೇಜಾರಿಲ್ರಿ ಅತ್ತಿಗೆಮ್ಮ ನೀವು ಹಿಂಗೆ ಅಂದಿದ್ ಸಲಿಂದು. ನಂದು ಹಣೆ ಬರೀ ಹಿಂಗದ, ಮತ್ತು ಇದ್ದಿದ್ದು ಹೇಳಿರಿ ನೀವು. ಆಯ್ತು ರೀ ಅತ್ತಿಗೆಮ್ಮ, ಇನ್ಮೇಲೆ ನಾನು ದೇವ್ರ ಕೋಣಿಗೆಲ್ಲ ಬರಲ್ಲ ತಗೋರಿ, ಮುಂಜಾನೆ ನಿಮ್ಮ ಕಣ್ಣಿಗಂತೂ ಕಾಣಲೇ ನಾನು. ಇವತ್ತ ಹೇಳಕ ಹೊತ್ತಾಯ್ತು. ಈಕಿ ನನ್ನ ಮಗಳೇನು ಎದ್ದಾಳ ಏನು? ಮತ್ತೆ ಯಾಕೋ ಬಾಯ್ಕೆ ಹೊಂಟದಲ್ಲ. ತಡಿಯವ, ಇದೇನ ಕಡೆ ಮುಂಜ್ ಮುಂಜಾನೆ ನೋಡಮ್ಮಂತ. ಪೂಜಾ ಜರ ಬಾವ ಇಲ್ಲಿ.
ಆಯ್ತು ನೋಡು, ಈಗ ನಾ ಮಾತಾಡೋದು ಕೇಳ್ಯಾರ ಕಾಣ್ತದ, ಅದಕ್ಕೆ ಎದ್ದು ಕೂತಾರ ನೋಡಿ ಈಗ. ಆಯ್ತು, ಈಗ ಕಡ್ಡಿ ಒಯ್ದು ಗುಡ್ಡ ಮಾಡಿಬಿಡ್ತಾರೆ ಈಗ ಅತ್ತೆಯರು ನೋಡಿ. ಈಗ ಇದೇ ನೋಡು, ಮುಂಜಾನೆ ಆಗೋದು ಇದೇ ಕಿರಿಕಿರಿ, ಸಂಜೆ ಆಗೋದು ಇದೇ ಕಿರಿಕಿರಿ. ನಮಗಂತೂ ಒಟ್ಟು ನೆಮ್ಮದಿನೇ ಇಲ್ಲ ನೋಡಿ ಜೀವಕ್ಕೆ. ಸಾಕು ಸಾಕಾಗ್ಯದ ನನಗಂತೂ ಈ ಮನ್ಯಾಗ. ಅವಪ್ಪನ ಮನೆಗೆ ಹೋಗ್ಬೇಕಂತಂದ್ರೆ ಅವು ಒಂದಿಲ್ಲ, ಇಲ್ಲಿ ಇರ್ಲಿಕ್ಕೂ ಆಗಲ್ದು, ನನಗೆ ಸಾಯ್ಲಿಕ್ಕೂ ಆಗಲ್ದು. ನಂದೆಂಥ ಜೀವನನ ಎನ್ಸುತ್ತೇನು.
ಬಂದಿಲ್ಲ ಪೂಜಾ, ಇಲ್ಲಿ ಕರ್ಲಾಕತ್ತೀನಿ ಬಾ ಜರ.
ಹೋಗವಾ ಹೋಗು, ಮತ್ತ ಇದಿಲ್ಲ ಅಂತಂದ್ರ ಅತ್ತೆರ್ ಮತ್ತೆ ಇಲ್ಲೇ ಬರಂಗಾರ, ಮತ್ತ ಇಲ್ಲಿ ಬರೋದು ಹೆಂಗಾರ ಆಯ್ತು, ಮತ್ತ ನನಗ್ ಬಿ ಹತ್ಕೊಂಡ್ ಬೀಳ್ತಾರ, ಮತ್ತ ನಾ ಎಲ್ಲ ಅವ್ರ ಬಾಯಿಗೆ ಹಚ್ಚಲಿ ಮುಂಜ್ ಮುಂಜಾನೆ. ಇಟ್ಟಾದ್ರೂ ಬಿ ಇನ್ನ ನಿನ್ ಮುಂದೆ ನಿಂತಿನಲ್ಲ ನಾನು ಮಾತಾಡ್ಕೋತ, ನನಗ್ ಬುದ್ಧಿ ಇಲ್ಲ, ನಾನೇ ಹೋಗ್ತೀನಿ ಆ ಕಡೆ. ಏನ್ ಹಣೆ ಬರೋ ಏನೋ ಮುಂಜ್ ಮುಂಜಾನೆ ಕಡೆ ದರಿದ್ರಗಳ ಮುಖ ನೋಡ್ಕೊತ.
ನಮ್ಮ ಅತ್ತಿಗೆಮ್ಮ ಇಷ್ಟು ಮನ್ಸಿಗೆ ನೋವಾಗಂಗೆ ಮಾತಾಡ್ತಾಳಂತ ನಾ ಅನ್ಕೊಂಡಿದ್ದಿಲ್ಲ. ಬಂದ್ ತಡಿವಾ ಪೂಜಾ, ನಾನೇ ನೀ ಯಾಕೋ ಬರಲ್ಲ ಹೋಗಿದ್ದಿ, ನಾನೇ ಬರ್ತೀನಿ ತಡಿ.
ಅವನ್ ಮುಂದ ಹಿಂಗೆ ಅಳ್ಕೋತ ಹೋದಂತಂದ್ರ ಮತ್ತಕಿ ಅತ್ತಿಗೆಮ್ಮಗೆ ಏನಾರ ಅಂದ್ಬಿಡ್ತಾಳ. ಸುಮ್ಮನೆ ಯಾಕೆ ಬೇಕು, ಸುಮ್ಮ ಆರತಿ ಕೊಡ್ಲಕ್ಕಂತೇಳಿ ಹೋಗ್ಬಿಡ್ತೀನಿ. ಇನ್ನು ನಾ ಈ ಮನೆಗೆ ಇರೋದು ಬ್ಯಾಡೇ ಬೇಡ, ಹೋಗ್ತೀನಿ. ನಮ್ಮ ಅತ್ತಿ ಮಾವ ಫೋನ್ ಮಾಡಿ ಕರ್ಲಕ್ ಬಾ ಅಂತ ಹೇಳ್ತೀನಿ, ಹೋಗ್ಬಿಡ್ತೀನಿ.
ಬಂದವ ಹೊಂಟಿ ನಿಂದುರು. ನಾ ನೋಡು ಆರತಿ ತಗೊಂಡು ಹೋಗ್ಲತ್ತೀನಿ. ಅವು ಇನ್ನ ಜಳಕನೇ ಮಾಡಿಲ್ಲ, ಇನ್ನ ಈಗಾರ ಎತ್ತಾಳ, ಮತ್ತೆಲ್ಲ ಆರತಿ ತಗೋತಾಳ, ಇಲ್ಲೇ ಇಟ್ಟು ಹೋಗಮ್ ಮತ್ತೆ. ಏನ್ ಮಗಳ ಅದು ಮುಂದ್ ಮುಂಜಾನೆ ಬಾಯಿ ಕೇಳ ಹೊಂಟದಲ್ಲ, ಯಾರಿಗ್ ಬೈಲಾಗತ್ತಾಳ ನಿಮ್ಮ ಅತ್ತಿಗೆಮ್ಮ? ಇಲ್ಲವ, ಬಾಯಿ ಎಲ್ಲಿ ಕೇಳ ಹೊಂಟದ? ಅತ್ತಿಗೆಮ್ಮ ಅಡಿಗೆ ಮನೆಗೆ ಅಡಿಗೆ ಮಾಡ್ಲಾಗತ್ತಾಳ. ನಾನು ಇನ್ನೀಗೆ ಪೂಜೆ ಮಾಡಿ ಈಗ ಹೊಂಟಿ ನೋಡಿಗ ನೀ ಕರೆದು. ಇಲ್ಲ, ನಿನಗ ಯಾರ ಏನ್ರ ಕಚ್ಚಾಡ್ಲತ್ತಿರ್ಬೇಕು ತಗೋ ಅಲ್ಲಿ ಬಾಜು ಮನ್ಯಾಗ. ಅದು ನಮ್ಮ ಮನೆಗೇನು ಯಾರು ಜಗಳ ಆಡ್ಲತ್ತಿಲ್ಲಲ್ಲ.
ಅಲ್ಲೇ ಹುಡುಗಿ, ಅವನ್ ಮುಂದೆ ಯಾರ ಸುಳ್ಳು ಹೇಳ್ತಾರೇನು? ಖರೆ ಹೇಳು, ನಿಮ್ಮ ಅತ್ತಿಗೆಮ್ಮ ಎದಕ್ಕೆ ಬೈಲಾಗತ್ತಿಳು, ಏನಾಗ್ಯದ ಅಂತೇಳಿ ಮುಂದ್ ಮುಂಜಾನೆ ಮತ್ತ ಬೈಕೋತ್ ನಿಂತಿಳಕಿ? ಏನ್ ಮಾಡಿದ್ದೀನಿ ನೀನು ಹಂಗಕಿ ಬೈಯಂತದು?
ಏನಿಲ್ ಬಿಡವ, ಹಂಗೆ ಸಣ್ಣ ಪುಟ್ಟ ಮಾತು ಬರ್ತಿರ್ತಾವ ಮನಿ ಅಂದಳಕ, ಇಟ್ಟಿಟ್ಟೆಲ್ಲ ಕೇಳ್ಕೊತ್ ಕೂಡೋಕಾಗ್ತದೇನು? ಈ ಕಡೆ ಕೇಳ್ಬೇಕು, ಈ ಕಡೆ ಬಿಡ್ಬೇಕು. ಸುಮ್ಮ ಇರೋವೆಲ್ಲ ಯಾಕೆ ತಲೆಗೆ ತಗೋತಿ? ಏನ್ ಅಂದಿಲ್ಲ ತಗೋ, ಅವ್ರೇನು ಅನ್ಬಾರ್ದು ಅಂದಿಲ್ಲ. ನಾನು ತಿಳಿಲಾರ್ದೆ ಏನಾರ ಒಂದು ಮಾಡಿರ್ತೀನ, ಅದಕ್ಕೆ ಅವರು ತಿಳಿಸಿ ಹೇಳಕ್ ಬರ್ತಾರ. ಅವ್ರು ಹೇಳೋದು ಆ ಥರ ಇರ್ತದ ಅಷ್ಟೇ. ಅವ್ರೇನು ಒಳ್ಳೇದಕ್ಕೆ ಹೇಳಿರ್ತಾರ, ಅವ್ರೇನು ಕೆಟ್ಟದಕ್ಕೆ ಹೇಳಿರಲ್ಲ. ಏನ್ ಅಂದಿಲ್ಲ ತಗೋ, ನೀ ಇಟ್ಟಿಟ್ಟೆಲ್ಲ ತಲೆಗೆ ತಗೋತಾ ಕೂಡ್ಬೇಡ.
ನಾನೇ ಕೇಳ್ತೀನಿ ತಡಿ ನಿಮ್ಮ ಅತ್ತಿಗೆಮ್ಮ, ಯಾಕ ನನ್ನ ಮಗಳಿಗೆ ಬೈಲಾಗತ್ತಿಳು ಅಂತೇಳಿ.
ಬ್ಯಾಡವ್ವ, ಎದಕ್ ಬೇಕು ಮುಂದ್ ಮುಂಜಾನೆ ಮತ್ತ ಈಗ ನೀ ಏನಾರ ಕೇಳ್ಬೇಕು, ಅವ್ರು ಒಂದ್ ಅನ್ಬೇಕು, ಮತ್ತ ಅಪ್ಪ ಅಣ್ಣ ಬರ್ಬೇಕು, ಎಲ್ಲ ಮನ್ಯಾಗ ಇವೆಲ್ಲ ಯಾಕೆ ಹೇಳು ಕಿಟಿ ಕಿಟಿ.
ಏನಂದಿಲ್ಲ ಅವ್ವ ಅತ್ತಿಗೆಮ್ಮ, ಏನು ಅಂದೇ ಇಲ್ಲ. ಅವರು ಅದು ಪೂಜಾ ನೀ ಯಾಕೆ ಮಾಡ್ಲಾಕತ್ತಿದ್ದಿ, ನಾ ಮಾಡ್ತಿದ್ದಿಲ್ಲೇನು, ನೀ ಯಾಕೆ ಜಲ್ದಿ ಹೇಳಕ್ ಹೋಗಿದ್ದಿ ಅಂತ ಹೇಳಿ ಅಲ್ಲತ್ತಿರು, ಮತ್ತೇನು ಅಲ್ಲಾಕತ್ತಿದ್ದಿಲ್ಲ. ಆಯ್ತಾ, ಸಮಾಧಾನ ಆಯ್ತಾ ಈಗರ? ಹ್ಞೂ ಗೊತ್ತಾಯ್ತು ಬಿಡು ನೀ ಹೇಳ ಮಾತಿನ ಮೇಲೆ. ಹ್ಞೂ ನೀ ಯಾಕೆ ಪೂಜೆ ಮಾಡಿದಿ ಅಂಥೇಳಿ ಬೈಲಾಕತ್ತೀವಿ ಕಾಣಿಸ್ತದ. ಮತ್ತೇನು ಪೂಜೆ ಮಾಡಿದಲ್ಲ ನೀ ಇವತ್ತ, ಹಾಂ ಅದಕ್ಕೆ ಆಕಿ ಸಿಟ್ಟು ಬಂದಿರ್ತದ ಅಂದಿರ್ತಾಳಕಿ, ಅನ್ಬಾರ್ದೆಲ್ಲ ಮಾತುಗಳು ಅಂದಿರ್ತಾಳ. ನೀ ಎಲ್ಲ ಮನಸ್ಸಿನಾಗ ಇಟ್ಕೊಂಡು ಕುಂತಿರ್ತಿ, ಯಾಕೆ ನನ್ನ ಸಲಿನ ಸುಮ್ಮನೆ ಇವ್ರು ಜಗಳ ಆಡಬೇಕು ಅಂಥೇಳಿ. ನಂಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದೇನು ಆಕಿನ ಬುದ್ಧಿ ಮನ್ಸಿಗೆ ನಾಟಂಗೆ ಬೈದಿರ್ತಾಳಕಿ, ಗೊತ್ತೇನು ನಿನಗೆ? ಹ್ಞೂ ಕೇಳಿನ್ ಬಿಡು ಆಕಿ ಎಲ್ಲ, ನಾವೆಲ್ಲ ಕೇಳಿನಿ. ಯಾಕಿಂದೇನು ಈಗ ನೋಡ್ಲಾಕತ್ತಿಲ್ಲ ಆಕಿನ ಮಾತುಗಳೆಲ್ಲ ಎಲ್ಲ ಕೇಳೇ ಸುಮ್ ಕೂತೀನಿ ನಾನು. ಅದಕ್ಕೆ ನಾನು ಮಾತಾಡೋದು ಬಿಟ್ಟಿನಿ ಒಂದು ವಾರ ಆಯಿತು. ಯಾಕೆ ಸುಮ್ಮನೆ ನಾವೊಂದು ಅನ್ನೋದು ಅಕ್ಕಿ ಒಂದು ಅನ್ನೋದು ಯಾಕೆ ಬೇಕು, ನಮ್ಮ ಪಾಡಿಗೆ ನಾವು ಇರೋದು ಸಾಕಲ್ಲ ಅಂತೇಳಿ ಸುಮ್ಮನಿದ್ದೀನಿ ನೋಡು.
ಅವ್ವ ನನ್ನ ಸಲಿಂದು ನೀ ಸುಮ್ಮನೆ ಅತ್ತಿಗೆ ಮುಂದೆ ಸಂಗಟ ಜಗಳ ಮಾಡ್ಕೋತ ಅದು ಕೂಡ್ಬೇಡ. ಮನ್ಯಾಗ ಎಲ್ಲರೂ ಚಂದ ಮಾತಾಡ್ಕೋತ ನಕ್ಕೋತ ಖುಷಿಲಿಂತಿದ್ರ ನನಗೂ ಖುಷಿ ಇರ್ತದವ. ನಾಳೆ ನಮ್ಮ ಅತ್ತಿ ಮಾವನ ಮನ್ಯಾಗ ಹೋಗಕ್ಕಿರ್ತೀನಿ ನಾನು. ಅಲ್ಲಿ ಹೋದ್ಮೇಲೆ ಮತ್ತೆ ನನಗೆ ಇಲ್ಲಿನ ಚಿಂತೆನೇ ಹತ್ತಿ ಬಿಡ್ತದ. ನೀವೆಲ್ಲರೂ ಚಂದ ಇದ್ರ ನನಗೂ ಜೀವ ಅಲ್ಲಿ ಸಮಾಧಾನಲಿಂತ ನಾನು ಇರ್ಲಿಕ್ಕಾಗ್ತದ. ಇದ್ದಿಲ್ಲ ತಂದು ನನಗೆ ಅಲ್ಲಿ ಕಾಲೇ ನಿಂದ್ರಲ್ಲ, ಸುಮ್ಮನೆ ಕಡೆ ಜೀವ ನೆನೆಸ್ತಿರ್ತದ. ಅದಕ್ಕೆ ನೀ ಸುಮ್ಮ ಅತ್ತಿಗೆ ಮುಂದೆ ಸಂಗಟ ಮಾತಾಡ್ಕೊಂಡು ಚಂದ ಇರು, ನಾ ಹೇಳಾಕತ್ತೀನಿ. ಸುಮ್ಮನೆ ಯಾಕೆ ಬೇಕು ಇವೆಲ್ಲ ಜಗಳ ಕಿರಿಕಿರಿ ನನ್ನ ಸಲಿಂದು? ನಾ ಏನು ಇವತ್ತು ಇಲ್ಲಿರಕ್ಕೆ ನಾಳೆಗೆ ಹೋಗಕ್ಕವ. ಸುಮ್ಮನೆ ನೀ ಯಾಕ ಅಂದು ಕೆಟ್ಟಕತಿ, ಸುಮ್ಮಿರು ಕಡೆ.
ನಿನಗ ಇದೆಲ್ಲ ಗೊತ್ತಾಗಲ್ಲ. ನಿನ್ನ ನೀ ಆ ಹುಡುಗಿಗೆ ಬಟ್ಟೆ ಕೊಟ್ಟಿ ಇಲ್ಲ, ಅಂಗಿ ಅಂಗಿ ಹಾಕೊಲು ಕೊಟ್ಟಿದ್ದಿಲ್ಲ, ಅದು ಹಾಕೊಂಡಿದ್ದು ಮೊದಲೇನಂದಾಳ ಚಂದದ ಅಂತ ಅಂದಾಳ. ಆಮೇಲೆ ಏನು ಮಾಡ್ಯಾಳ ಗೊತ್ತೇನು ನಿನಗೆ? ಆ ಇನ್ಮೇಲೆ ಆಕಿ ಏನು ಕೊಟ್ಟರು ತಗೋಬೇಡ ನೀನು, ಆಕಿನ ಕೈಲಿ ಏನು ತಗೋಬೇಡ ಅಂಥೇಳಿ ಅದು ಅಂಗಿನೇ ತೆಗಿಸ್ಲಿಕ್ಕೆ ಹಚ್ಚ ಗೊತ್ತೇನಕಿ? ತೆಗೆಸಿ ಮತ್ತು ಆಕಿಂದ ಅವ್ವ ಅಪ್ಪ ಏನೋ ಕೊಟ್ಟಿರಂತ ಯಾವಾಗೋ ಆಕಿ, ಅದಕ್ಕೆ ಅದು ಹಾಕ್ಯಾಳ ಗೊತ್ತೇನು ನಿನಗೆ? ಇಂಥವೆಲ್ಲ ಮಾಡ್ತಿರ್ತಾಳಕಿ. ನಿನಗೆ ಇವೆಲ್ಲ ಗೊತ್ತಾಗಲ್ಲ, ನೀ ಸುಮ್ಮಿರು.
ಏನಾರ ಮಾಡವ ಸುಮ್ಮನೆ ನಾ ಇರತನ ಅಂತರೂ ನೀವೆಲ್ಲ ಹಿಂಗೆ ಜಗಳ ಕಿರಿಕಿರಿ ಮಾಡ್ಕೋತ ಕೂಡ್ಬೇಡ್ರಿ, ನಂಗೆ ಚಲೋ ಅನ್ಸಲ್ದು. ಇದು ನಾ ನಮ್ಮ ಅತ್ತೆ ಮಾವಾಗ ಫೋನ್ ಮಾಡ್ಲಾಕತ್ತೀನವ, ಮತ್ತು ನಾ ಹೋಗ್ತೀನಿ ನೋಡವ್ರು ಯಾವಾಗ ಕರ್ಲ್ಯಾಕ ಬರ್ತಾರ ಗೊತ್ತಿಲ್ಲ. ಕರ್ಲ್ಯಾಕ ಬಂದ್ರು ಅಂತಂದ್ರೆ ನಾ ಹೋಗ್ತೀನಿ, ನನಗೆ ಯಾಕೋ ಇಲ್ಲಿ ಇರ್ಲಿಕ್ಕೆ ಆಗವಲ್ದು, ನಾ ಹೋಗ್ತೀನವ ಅಲ್ಲಿ.
ಒಬ್ಬೊಬ್ಬರು ಹೆಣ್ಮಕ್ಳು ತವ್ರ ಮನೆ ಬಿಟ್ಟು ಹೋಗ್ಲಿಕ್ಕ ಯಾಕ ಅಂತಾರ. ನೀ ನೋಡಿದ್ರ ಅತ್ತಿ ಮನೆಗೆ ಹೋಗ್ತೀನಿ ಅಂತ ಹೇಳಿ ಅನ್ಲತ್ತಿದ್ದಿ. ಅಂದ್ರೆ ತವ್ರ ಮನೆ ಇಟ್ಟು ಬೇಸರ ಆಗಷ್ಟು ನಿಮ್ಮ ಅತ್ತಿಗೆಮ್ಮ ಕಿಟಕಿಟಿ ಕೊಟ್ಟಾಳಲ್ಲ ಮಗಳ ನಿಂಗ. ಏನು ಮಾಡ್ಬೇಕವ, ಚಲೋ ಕೂಡ್ಲಿಲ್ಲ ನಿಮ್ಮ ಅತ್ತಿಗೆಮ್ಮ ನಮ್ಮ ಹಣೆ ಬರ್ಕ.
ಬಿಡು ಅವ್ವ, ಇವತ್ತಿಲ್ಲ ನಾಳೆಗೆ ಸರಿ ಹೋತಾಳ ಅತ್ತಿಗೆಮ್ಮನು. ಈಗ ನೋಡಿದಿಲ್ಲ ನಮ್ಮ ಅತ್ತಿ ಎಟ್ಟು ಘಾಟಿ ಇದ್ದಳು, ಎಟ್ಟೆಂತ ಹಾಡೇ ಕಿರಿಕಿರಿ ಕೊಟ್ಟಳು ನನಗ. ಈಗ ನೋಡು ಮಗಳಕಿನ್ನ ಹೆಚ್ಚಿಗೆ ನೋಡ್ಕೋತಾರ. ಮತ್ತು ಹಾಗೆ ಅತ್ತಿಗೆಮ್ಮನು ಇವತ್ತಿಲ್ಲ ನಾಳೆಗೆ ಸುಧಾರಿಸ್ತಾರ್ತು. ಇಟ್ಟೆ ಟೈಮ್ ಕೊಡ್ಬೇಕು ನೋಡಿ, ನಾವು ಅವೆಲ್ಲ ಅವ್ರಿಸ್ಕೋಬೇಕು ಅಂದ್ರೆ ಎಲ್ಲ ಚಲೋ ಆಗ್ತದ. ನಾವು ಸುಮ್ಮನೆ ಅವ್ರು ಹಿಂಗಂತಾರ ಹಂಗಂತಾರ ಅಂತ ಎದುರು ಹಚ್ಚಿದ್ರೆ ಅವು ಉಲ್ಟಾ ಉದ್ದಾಗ್ಬಿಡ್ತಾವ. ಅದಕ್ಕೆ ಅಂತೀನಿ ನಾನು ನಿನಗೆ ಸುಮ್ಮನಿರುವ ಅಂತ ಹೇಳಿ.
ನೀ ಅಂತವ ನಮಗೆ ಆಗ್ಬೇಕಲ್ಲ.
ಇರಕ್ಕೊಬ್ಬಕ್ ಮಗಳಿದ್ದಿ, ಏನೋ ಒಂದು ಟೈಮ್ ಕೆಟ್ಟಿ ಬಂದು ಕೂತಿದ್ದಿ ಇಲ್ಲಿ ನಮ್ಮ ಮನೆಗೆ. ಇಂಥ ಟೈಮಿಗೆ ನಾವೇ ನಿನಗೆ ಆಸರೆ ಆಗ್ಬೇಕಾ? ಅದು ಬಿಟ್ಟು ಹಿಂಗೆಲ್ಲ ಕಣ್ಣಿಟ್ರೆ ಸೇರ್ಲಾರ್ದಂಗ ಹಿಂಗೆ ಎಡ್ಡೆಡ್ ಮಾಡ ಗುಣಕ ಹಿಂಗೆ. ಈಗ ನೋಡು, ಒಂದು ಅಂಗಿ ತಂದು ಕೊಟ್ರೆ ಅಂಗಿ ಹಾಕೊಟ್ಟಿಲ್ಲ ಹುಡುಗಿಗಂತಂದ್ರೆ ತಿಳ್ಕೊ, ಆಕಿನ ಮನಸ್ಸು ಎಟ್ಟು ಕೆಟ್ಟ ಹೋಗ್ಯದ ಅಂತ ಹೇಳಿ ವಿಚಾರ ಮಾಡಿ ನೀನೆ. ಮತ್ತು ಹ್ಯಾಂಗೆ ಚಲೋ ಇರುವಂತಿ ಇಂಥಕಿನ ಸಂಗಟ, ಇಂಥ ಸೊಸಿ ಸಂಗಟ ಹ್ಯಾಂಗೆ ಇರುವಂತಿವ? ಆಗಲಿವ, ನನಗಂತೂ ಸಾಕು ಸಾಕಾಗ್ಯದ ನೋಡಿ. ಮಗನ ಮುಂದೆ ಹೇಳ್ಬೇಕಂದ್ರೆ ಅವ ಆಕಿಗೆ ಮನೆಗೆ ಇಟ್ಕೊಂಬಲ್ಲ, ಹಂಗೆ ಮಾತಾಡ್ತಾನ. ಅದಕ್ಕೆ ಸುಮ್ಮ ಎಲ್ಲ ನುಂಗ್ಕೊಂಡು ಹೋಗ್ಲತ್ತೀನಿ. ಮತ್ತೆ ಒಂದು ನಾಲ್ಕು ದಿನ ಚಂದ ಇದ್ದು ಇದ್ದು ಹೋಗ್ಬೇಕಂತ ಬಂದು ಒಂದು ಚಲೋ ತಿನ್ನಲಿಲ್ಲ, ಒಂದು ಉಣ್ಲಿಲ್ಲ, ಬರೀ ಇದೇ ಕಿರಿಕಿರಿ ಕಿರಿಕಿರಿ ನೋಡೋದಾಯ್ತು ನೋಡವ್ವ ನಿನಗೆ. ಹೇಳು ಮಗಳ, ನಿಂಗೆ ಏನೇನು ತಿನ್ಬೇಕನ್ಸೋದು ಹೇಳು, ನಾ ಇವತ್ತೆಲ್ಲ ಮಾಡ್ಕೊಡ್ತೀನಂತ. ಚಂದ ಹೊಟ್ಟೆ ತುಂಬ ಊಟ ತಿಂಡಿ ಎಲ್ಲ ಮಾಡಟಂತ. ಇನ್ನು ಒಂದು ಎರಡು ಮೂರು ದಿನ ಹೋಲಿ, ನಿಮ್ಮ ಅತ್ತಿಗೆ ಅದು ಹೇಳು ಕರ್ಲಕ್ಕೆ ಬರಬೇಡಂತ. ಒಂದು ಎರಡು ಮೂರು ದಿನ ಚಂದ ಇದ್ದಿ ಮಾಡಿ ಖುಷಿ ನಿಂತು ಅತ್ತಿ ಮನೆಗೆ ಹೋಗವ. ಹಿಂಗೆ ಬೇಜಾರು ಮಾಡ್ಕೊಂಡು ಹೋದ್ರ ನನ್ನ ಜೀವ ಮತ್ತೆ ಆ ಕಡೆ ಚಿಂತೆ ಆಗ್ಬಿಡ್ತದೆ.
ಹ್ಞೂ ಆಯ್ತು ತಗೋವ, ಒಂದು ಎರಡು ದಿನ ಬಿಟ್ಟೆ ಬಾ ಅಂತ ಹೇಳ್ತೀನಿ. ನೀ ಏನು ಬೇಜಾರಾಗಕ್ಕೆ ಹೋಗಬೇಡ ಆಯ್ತಾ? ನಿಂಗೆ ಏನೇನು ಮಾಡಿ ಹಾಕ್ಬೇಕು ಅನಿಸ್ತದಲ್ಲ ಮಗಳಿಗೆ ಎಲ್ಲ ಮಾಡಿಕೊಡು, ತಿಂತೀನಂತ ಆಯ್ತಾ? ಇದು ಅವ್ವ, ಇವತ್ತ ಮಧ್ಯಾಹ್ನ ಜರ ನಂಗೆ ತಾಲಿಪಟ್ಟು ಮಾಡಿಕೊಡುವೆ. ಎಷ್ಟು ದಿನ ಆಯ್ತು ತಾಲಿಪಟ್ಟು ತಿನ್ನಂಗಾಗಿತ್ತು, ಹೇಳ್ಬೇಕಂತಂದ್ರೆ ಆಗಿದ್ದಿಲ್ಲ. ತಾಲಿಪಟ್ಟು ಮಾಡಿಕೊಡು ಜರ, ಇವತ್ತು ತಿಂತೀನಂತ.
ನಿನಗೆ ಏನಾರ ಬೇಕಾದ್ರೆ ಬಾಯಿ ತೆಗೆದು ಜರ ಹೇಳ್ಬೇಕವ, ಒಟ್ಟೆ ಹೇಳಲ್ಲ. ಬ್ಯಾಡ ಅಂದ್ರೆ ಬ್ಯಾಡ ಅಂತ ನಿಂದರ್ತಿ. ನನಗಂತಂದ್ರೆ ತಿನ್ನಲ್ಲ ಉಣಲ್ಲ ನನ್ನ ಮಗಳು ಹಿಂಗೆ ಚಿಂತೆ ಮಾಡ್ಕೋತ ಕೂಡ್ತಾಳ ಅಂತ ನನಗೆ ಒಳಗೆ ಚಿಂತೆ ಆಗ್ತದೆ. ಹಿಂಗೆ ಜರ ಕೇಳಿ ಉಣ್ತಾ ತಿಂತಾ ಬಾ ಜರ. ಅಲ್ಲೂ ಅಷ್ಟೇ, ನಿನಗೆ ಏನೇನು ಬೇಕು ಕೇಳು, ನಿಮ್ಮ ಅತ್ತಿ ಎಲ್ಲ ಮಾಡ್ಕೊಡ್ತಾಳೆ. ಈಗೇನು ಮೊದ್ಲಿನಂಗಿಲ್ಲ ಏನು, ಸುಮ್ಮ ಮನಸ್ಸಿನಾಗೆ ಇಟ್ಕೊಂಡು ಕೂಡ್ಬೇಡ, ಅವೇ ಚಿಂತೆ ಮಾಡ್ಕೋತ.
ಇಲ್ಲ ಇಲ್ಲ, ಏನಾರ ತಿನ್ಬೇಕನ್ಸರ್ ಹೇಳ್ತೀನಿ ತಗೋ, ಹೇಳಿ ಮಾಡ್ಕೋತೀನಂತ. ಅದೇ ತಾಲಿಪಟ್ಟು ಮಾಡಿ ಇವತ್ತು.
ಆಯ್ತು ತಗೋ, ಜರ ಜಳಕ ಮಾಡ್ತೀನಂತ, ಜಳಕ ಅದು ಮಾಡಿ ನಿನಗೆ ಬಿಸಿ ಬಿಸಿ ತಾಳಿಪಟ್ಟು ಮಾಡ್ಕೊಡ್ತೀನಂತ, ತಿನ್ನಟ್ ಏನು ಜಳಕ ಮಾಡಿ ಬರ್ತೀನಂತ ನಾ.
ಹ್ಞೂ ಆಯ್ತು ತಗೋವ, ಆಯ್ತು. ನನಗೆ ಭೀ ಇನ್ನ ಏನು ಹಸು ಆಗಿಲ್ಲ, ಜರ ತಡ ಮಾಡಿ ಮಾಡಿದ್ರೆ ಭೀ ನಡೀತದೆ ತಗೋ. ಹೀಗೆ ಏನು ಇನ್ನೂ ತಿನ್ನಲ್ಲ ನಾನು, ಸಾವಕಾಶ ಮಾಡು. ಈ ಕತೆ ನೋಡಿ ಹಾಗೆ ಹೋಗ್ಲಕ್ಕೆ ಹೋಗ್ಬೇಡ್ರಿ. ದಯವಿಟ್ಟು ಆದಷ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ಲತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಪ್ಲೀಸ್ ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿರಿ. ಕತೆ ನೋಡಿರೋ ನಿಮ್ಮೆಲ್ರಿಗೂ ಧನ್ಯವಾದಗಳು. Thank you for watching.